S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ದೇವರು ವರವನ್ನು ಕೊಡೋದಿಲ್ಲ ಮತ್ತು ಶಾಪವನ್ನು ಕೂಡ ಕೊಡೋದಿಲ್ಲ, ಕೇವಲ ಅವಕಾಶವನ್ನು ಮಾತ್ರ ಕೊಡ್ತಾನೆ. ಆ ಅವಕಾಶವನ್ನು ನಾವು ವರವನ್ನಾಗಿ ಪರಿವರ್ತಿಸಬಹುದು ಅಥವಾ ಶಾಪವನ್ನಾಗಿ ಕೂಡ ಕನ್ವರ್ಟ್ ಮಾಡ್ಕೋಬಹುದು. ಅಂದ್ರೆ ಅವಕಾಶ ನೀವು ಸದ್ಬಳಕೆ ಮಾಡಿಕೊಂಡ್ರೆ ಅದು ವರವಾಗಿ ಪರಿಣಮಿಸ್ತದೆ. ಅವಕಾಶ ಮಿಸ್ ಮಾಡಿಕೊಂಡು ಅಥವಾ ಅವಕಾಶ ಕೈ ಚೆಲ್ಲಿದ್ರೆ ಅದು ನಿಮಗೆ ಶಾಪ ಆಗ್ತದೆ. ನಿಮ್ಮ ಜೀವನದಲ್ಲಿ ಬರುವಂಥ ಒಂದು ಸುವರ್ಣ ಅವಕಾಶ ಅಂದ್ರೆ ಎಸ್ ಎಲ್ ಸಿ ಒಂದ್ಸರಿ ಮಾತ್ರ ನಿಮ್ಮ ಜೀವನದಲ್ಲಿ ಬರ್ತೈತಿ. ಈ ಎಸ್ ಎಲ್ ಸಿ ಒಳಗೆ ಅತ್ಯುತ್ತಮವಾಗಿ ಸ್ಟಡಿ ಮಾಡಿ ಒಳ್ಳೆಯ ಅಂಕ ಗಳಿಸಿದ್ರೆ ನಿಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಬರ್ತೈತೆ. ಅದಕ್ಕೋಸ್ಕರ ಈ ಎಸ್ ಎಸ್ ಎಲ್ ಸಿ ಅನ್ನುವಂಥ ಅವಕಾಶವನ್ನು ಸದ್ಬಳಕೆ ಮಾಡ್ಕೊರಿ ಅಂತ ಹೇಳ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ, ಅರ್ಧವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಒಂದು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ ಹದಿನಾರು. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಅಂಕದ ಸಮಸ್ಯೆಯನ್ನ ತುಂಬಾ ಸುಲಭ ವಿಧಾನದಲ್ಲಿ ಹೇಗೆ ಬಿಡಿಸ್ಬೋದು ಅನ್ನೋದನ್ನ ನೋಡೋಣ. ಹದಿನೇಳನೇ ಪ್ರಶ್ನೆಯಿಂದ ಇಪ್ಪತ್ನಾಲ್ಕನೇ ಪ್ರಶ್ನೆವರೆಗೂ ಎರಡು ಅಂಕದ ಸಮಸ್ಯೆಗಳು ಇರ್ತಾವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳನೇದು, ಮೈನಸ್ ಐದು ಏಳು ನಿರ್ದೇಶಾಂಕ ಹೊಂದಿರೋ ಬಿಂದು, ಮೈನಸ್ ಒಂದು ಮೂರು ಈ ನಿರ್ದೇಶಾಂಕ ಹೊಂದಿರೋ ಬಿಂದು, ಈ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನಿರ್ದೇಶಾಂಕ ರೇಖಾಗಣಿತ ಘಟಕದ ಮೇಲಿನ ಸಮಸ್ಯೆ ಬಹಳ ಬಹಳ ಈಸಿ ಇರುವಂಥ ಕಾನ್ಸೆಪ್ಟ್. ಇಲ್ಲಿ ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ ಆಲ್ರೆಡಿ ಗೊತ್ತಿದೆ ನಮಗೆ. ಫಸ್ಟ್ ಎರಡು ಬಿಂದು ಬರ್ಕೊಳ್ಳೋಣ, ಮೈನಸ್ ಐದು ಏಳು, ಮೈನಸ್ ಒಂದು ಮೂರು. ಈ ಎರಡು ಬಿಂದುಗಳನ್ನ ನಾವು X one Y one, X two Y two ಅಂತ ತಗೊಳ್ಳೋಣ. ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ ನಮ್ಗೆ ಗೊತ್ತಿದೆ. D is equal to square root of X two minus X one whole square plus Y two minus Y one whole square. X one Y one, X two Y two ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ square root of X two minus X one whole square plus Y two minus Y one whole square. ಸೂತ್ರದಲ್ಲಿ ಬೆಲೆ ತುಂಬೋಣ ಇವಾಗ. ಎಕ್ಸ್ ಟು ಎಕ್ಸ್ ಟು ಅಂದ್ರೆ ಮೈನಸ್ ಒನ್ ಐತಿ, ಮೈನಸ್ ಒನ್ ಮುಂದೆ ಮೈನಸ್ ಐತಿ, ಮೈನಸ್. ಎಕ್ಸ್ ಒನ್ ಅಂದ್ರೆ ಮೈನಸ್ ಐದು ಐತಿ. ಇಲ್ಲಿ ನೋಡಿ ಇಲ್ಲಿ ಅದಕ್ಕೆ ನಾನು ಪುಷ್ಪವರ್ಣ ಹಾಕ್ಬಿಡ್ತೇನೆ ಸ್ಟಾರ್ಟಿಂಗ್. ಅಲ್ಪವರ್ಣ ಯಾಕೆ ಹಾಕ್ಲಿಲ್ಲ ಅಂದ್ರೆ ಮತ್ತೊಂದು ಅಲ್ಪವರ್ಣ ಇಲ್ಲಿ ಹಾಕೋ ಸಂದರ್ಭ ಬಂತು. ಇಲ್ಲಿ ಮೈನಸ್ ಆದಮೇಲೆ ಮತ್ತು ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಾಕೆಟ್ನೇ ಬರಬೇಕು. ಮೈನಸ್ ಐದು ಹೋಲ್ ಸ್ಕ್ವೇರ್. ಎಕ್ಸ್ ಟು ಅಂದ್ರೆ ಮೈನಸ್ ಒನ್, ಮುಂದೆ ಮೈನಸ್ ಐತಿ ಮೈನಸ್. ಎಕ್ಸ್ ಒನ್ ಅಂದ್ರೆ ಮೈನಸ್ ಐದು ಐತಿ, ಮೈನಸ್ ಆದಮೇಲೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಾಕೆಟ್ನೇ ಬರೀಬೇಕು. Whole square plus Y two, Y two ಅಂದ್ರೆ ಮೂರು, ಮುಂದೆ ಮೈನಸ್ ಐತಿ ಮೈನಸ್, ವೈ ಒನ್ ಅಂದ್ರೆ ಏಳು ಹೋಲ್ ಸ್ಕ್ವೇರ್. ಸುಲಭೀಕರಿಸಿ. Minus one as it is, minus into minus plus ಐದು ಹೋಲ್ ಸ್ಕ್ವೇರ್ ಪ್ಲಸ್ ಇದೇನಾಯ್ತು ನೋಡ್ರಿ, ಮೂರು ಮೈನಸ್ ಏಳು ಅಂದ್ರೆ ಏಳರ ಮೂರು ಕಳೆದ್ರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್.
D is equal to square root of ಐದರಾಗ ಒಂದು ಕಳೆದ್ರೆ ನಾಲ್ಕು ಸ್ಕ್ವೇರ್. ಐದರಾಗ ಒಂದು ಕಳೆದ್ರೆ ನಾಲ್ಕು ಆಕತಿ. ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ನಾಲ್ಕರ ವರ್ಗ ಹದಿನಾರು. ಪ್ಲಸ್ ಮೈನಸ್ ನಾಲ್ಕನ್ನು ವರ್ಗ ಮಾಡಿದ್ರೆ ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು ಅಂದ್ರೆ ಪ್ಲಸ್ ಹದಿನಾರು ಆಕತಿ, ಹದಿನಾರು. ಸ್ಕ್ವೇರ್ ರೂಟ್ ಆಫ್ ಹದಿನಾರು ಪ್ಲಸ್ ಹದಿನಾರು ಅಂದ್ರೆ ಮೂವತ್ತೆರಡು ಆಗ್ತದೆ. D is equal to square root of thirty two. ಇಷ್ಟ ಇಡ್ಬೋದು ಅಥವಾ ಇನ್ನೂ ಸುಲಭೀಕರಿಸಿ ಈ ಮೂವತ್ತೆರಡನ್ನ ಒಂದು ವರ್ಗ ಸಂಖ್ಯೆ ಇನ್ನೊಂದು ವರ್ಗವಲ್ಲ ಸಂಖ್ಯೆಗಳ ಗುಣತ್ವವಾಗಿ ಬರಿಬೋದು ನಾವು. ಹಿಂಗ ಹದಿನಾರು ಏಳೆ ಮೂವತ್ತೆರಡು ಅಂತ ಬರಿಬೋದು. ಹದಿನಾರು ವರ್ಗಮೂಲ ಹೊರ ಬಂದ್ರೆ ಏನಾಗ್ತೈತಿ? ನಾಲ್ಕು ಆಗ್ತೈತಿ. ಅಂದ್ರೆ ಫೋರ್ ರೂಟ್ ಟು ಮಾನಗಳು. ಹಾಗಾಗಿ ಎರಡೂ ಬಿಂದುಗಳ ನಡುವಿನ ದೂರ ಎಷ್ಟಂದ್ರೆ ನಾಲ್ಕು ರೂಟ್ ಟು ಮಾನಗಳು. ಹದಿನೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಎ ಬಿಂದು ನಿರ್ದೇಶಾಂಕ ಎಕ್ಸ್ ಮತ್ತು ಸೊನ್ನೆ, ಬಿ ಬಿಂದು ನಿರ್ದೇಶಾಂಕ ಸೊನ್ನೆ ಮತ್ತು ವೈ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಾಲ್ಕು ಮತ್ತು ಮೂರು ನಿರ್ದೇಶಾಂಕವನ್ನು ಹೊಂದಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ. ಪ್ರಶ್ನೆಯನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಉತ್ತರ ಕೊಡೋ ಪ್ರಯತ್ನ ಮಾಡ್ಬೇಕು. ಅವಸ್ ಎರಡು ಬಿಂದು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯಕ್ಕೆ ಕೇಳ್ಯಾರ ಅಂತೇಳಿ ಅಷ್ಟ ಮಾಡಿಬಿಟ್ರೆ ಪೂರ್ತಿ ಅಂಕಗಳು ಸಿಗೋದಿಲ್ಲ. ನೋಡಿ, ಇಲ್ಲಿ ಎ ಬಿಂದು, ಇದು ಬಿ ಬಿಂದು, ಎರಡು ಬಿಂದುವನ್ನು ಸೇರಿಸುವ ರೇಖಾಖಂಡ, ಅದರ ಮಧ್ಯ ಬಿಂದು ಏನೈತಲ್ಲ ಅದರ ನಿರ್ದೇಶಾಂಕ ಕೊಟ್ಟಿದ್ದಾರೆ. ಈಗ ನಾವು ಫಸ್ಟ್ ಏನ್ ಮಾಡಬೇಕು? ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ಹಚ್ಚಿ ಎಕ್ಸ್ ಮತ್ತು ವಾಯ್ ಬೆಲೆ ಕಂಡುಹಿಡ್ಕೋಬೇಕು. ನೆಕ್ಸ್ಟ್ ನಮಗೆ ಇಲ್ಲಿ ಎಕ್ಸ್ ಬೆಲೆ ವಾಯ್ ಬೆಲೆ ಸಿಕ್ಕ ಮೇಲೆ ದೂರ ಕಂಡುಹಿಡಿಯೋ ಸೂತ್ರ ಹಚ್ಚಿ ಎ ಬಿ ಉದ್ದ ಕಂಡುಹಿಡಿಯಬೇಕು. ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ P of X Y is equal to ಏನೈತೆ ಅಂದ್ರೆ X two plus X one upon two Y two plus Y one upon two. ಇದು ಮಧ್ಯ ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ. ಆ, ಇಲ್ಲಿ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಒನ್ ವೈ ಒನ್, ಇದು X two Y two, X two Y two, ಇದು X one Y one. X two ಅಂದ್ರೆ ಎಷ್ಟೈತಿ? ಸೊನ್ನೆ ಐತಿ. Plus X one, X one ಅಂದ್ರೆ ಎಕ್ಸ್ ಐತಿ ಇಲ್ಲಿ, upon two. Next Y two ಅಂದ್ರೆ ವೈ ಟು ಅಂದ್ರೆ ವೈ ಐತಿ, ಪ್ಲಸ್ ವೈ ಒನ್ ಅಂದ್ರೆ ಸೊನ್ನೆ ಐತಿ, ಅಪಾನ್ ಟು. ಈ ಪಿ ಆಫ್ ಎಕ್ಸ್ ಐ ಕೊಟ್ಟಿದ್ದಾರೆ ನಮಗೆ ಇಲ್ಲಿ ನಾಲ್ಕು ಮೂರು ಅಂತೇಳಿ. ಸೊನ್ನೆ ಎಕ್ಸ್ ಕೂಡಿಸಿದ್ರೆ ಎಕ್ಸ್ ಅಪಾನ್ ಟು ಆಯ್ತು. ಇದು ವೈ ಪ್ಲಸ್ ಜೀರೋ ಅಂದ್ರೆ ವೈ ಅಪಾನ್ ಟು ಆಯ್ತು. ಇಲ್ಲಿ ಎಕ್ಸ್ ನಿರ್ದೇಶಾಂಕ ಎಕ್ಸ್ ನಿರ್ದೇಶಾಂಕ ಈಕ್ವಲ್ ಮಾಡ್ಬೋದು, ವೈ ನಿರ್ದೇಶಾಂಕ ವೈ ನಿರ್ದೇಶಾಂಕ ಈಕ್ವಲ್ ಮಾಡ್ಬೋದು. ಎಕ್ಸ್ ನಿರ್ದೇಶಾಂಕ X upon two is equal to four, Y ನಿರ್ದೇಶಾಂಕ Y upon two is equal to three. ನೋಡಿ, ಇಲ್ಲಿ ಎರಡು ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ, ಈ ಕಡೆ ಇಲ್ಲಿ ಭಾಗಿಸ್ತತಿ, ಇಲ್ಲೇ ಗುಣಿಸ್ತತಿ. ನಾಲ್ಕು ಏಳೆ ಎಂಟು ಆಯ್ತದೆ, ಎಕ್ಸ್ ಬೆಲೆ ಎಂಟು. ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ, ಮೂರೇಳೆ ಆರು ಆಯ್ತು, ವೈ ಬೆಲೆ ಆರು. ಎ ಬಿಯ ನಿರ್ದೇಶಾಂಕ ಗೊತ್ತಾದು. ಎ ಬಿಂದು ಅಂದ್ರ ನೋಡಿ, ಎಕ್ಸ್ ಇದ್ದಲ್ಲಿ ಎಷ್ಟು ಬರೀಬೇಕು ಈಗ ನಾವು? ಎಂಟು ಸೊನ್ನೆ. ವೈ ಬಿ ಬಿಂದು ನಿರ್ದೇಶಾಂಕ ಸೊನ್ನೆ, ವಾಯ್ ಇದ್ದಲ್ಲಿ ವಾಯ್ ಇದ್ದಲ್ಲಿ ಆರು ಬಂತು.
ಈಗ ಎರಡು ಬಿಂದು ನಿರ್ದೇಶಾಂಕ ಗೊತ್ತಾಯ್ತು. ಇವುಗಳ ನಡುವಿನ ದೂರ ಕಂಡುಹಿಡಿಬೇಕು. ಉದ್ದ ಅಂದ್ರೆ ಏನು? ಇದು ಪೂರ್ತಿ ಉದ್ದ ಅಂದ್ರೆ ಎ ಬಿ ನಡುವಿನ ದೂರ ಅಂತ ಅರ್ಥ. ಇದನ್ನ x one y one, x two y two ಅಂತೇಳಿ ತಗೋರಿ. ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ d is equal to square root of x two minus x one whole square plus y two minus y one whole square. ಸೂತ್ರದಲ್ಲಿ ಬೆಲೆ ತುಂಬ. ಎಕ್ಸ್ ಟು ಅಂದ್ರೆ ಎಷ್ಟು? ಸೊನ್ನೆ. ಮೈನಸ್ ಎಕ್ಸ್ ಒನ್ ಅಂದ್ರೆ ಎಂಟು ಹೋಲ್ ಸ್ಕ್ವೇರ್, ವೈ ಟು ಅಂದ್ರೆ ಆರು ಮೈನಸ್ ವೈ ಒನ್ ಅಂದ್ರೆ ಜೀರೋ ಹೋಲ್ ಸ್ಕ್ವೇರ್. ಸುಲಭೀಕರಣ. ಜೀರೋ ಮೈನಸ್ ಎಂಟು ಅಂದ್ರೆ ಮೈನಸ್ ಎಂಟು. ಮೈನಸ್ ಎಂಟನ್ನ ಎರಡು ಸರಿ ಇಟ್ಕೊಂಡಿಸಿದ್ರೆ ಮೈನಸ್ ಎಂಟು ಮೈನಸ್ ಪ್ಲಸ್ ಆಕತಿ. ಎಂಟು ಎಂಟ್ಲೆ ಅರವತ್ನಾಲ್ಕು. ಇದು ಆರಾರ್ಲೆ ಮೂವತ್ತಾರು. This implies ಅರವತ್ನಾಲ್ಕು ಮೂವತ್ತಾರು ಕೂಡಿಸಿದ್ರೆ ನೂರಾಯ್ತು. ನೂರು ವರ್ಗಮೂಲ ಹತ್ತು, ಪ್ಲಸ್ ಆರ್ ಮೈನಸ್ ಹತ್ತು ಬರ್ತೈತಿ. ನಾವು ಆ, ದೂರ ಯಾವಾಗಲೂ ಪಾಸಿಟಿವ್ ಆಗಿರ್ತೈತಿ, ಹಾಗಾಗಿ ಹತ್ತು ಮಾನಗಳು. ಈ ಥರ ಸುಲಭವಾಗಿ ಉತ್ತರ ಕಂಡುಹಿಡಿಬೋದು. Yes, next question. Two plus root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ನೀವು ನಿರೀಕ್ಷೆ ಮಾಡ್ಬೋದು. ಬಹಳ ಸಿಂಪಲ್ ಐತಿ. ನೀವು ಒಂದಿಷ್ಟು ಸೆಂಟೆನ್ಸ್ ಅನ್ನ ಬರೆಯೋದು ರೂಢಿ ಮಾಡ್ಕೊಂಡ್ಬಿಟ್ರೆ ತುಂಬಾ ಸುಲಭವಾಗಿ ಇದನ್ನ ಬಿಡಿಸ್ಬೋದು. ಅಂದ್ರೆ ಇದು ರಿವರ್ಸ್ ಮೆಥಡ್ ಬಿಡಿಸ್ಬೇಕು. ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ನಾವು ಫಸ್ಟ್ ಇದು ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತೇಳಿ ಊಹೆ ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ ಏನ್ ಮಾಡೋಣ? ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಎಸ್, ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗ ಇರ್ತೈತಿ? ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಹಾಗಾಗಿ ನಾವು ಇದನ್ನ two plus root three is equal to P by Q ಅಥವಾ ಎ ಬೈ ಬಿ ರೂಪದಾಗ ಬರಿತೇನೆ. ಎ ಬೈ ಬಿ ಯಾಕೆ ಬರೀತೇನೆ ಅಂದ್ರೆ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು. ಅಂದ್ರೆ ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಅಂತ ಅರ್ಥ. ಹಾಗಾಗಿ ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು ಮತ್ತು ಬಿ ಪೂರ್ಣಾಂಕಗಳು. ಅಂದ್ರೆ ಎ ಎ ಮತ್ತು ಬಿ ಬಿಲಾಂಗ್ಸ್ ಟು ಜೆಡ್, ಅಂದ್ರೆ ಪೂರ್ಣಾಂಕಗಳು. ಆದಾಗಿ ಕೂಡ ಬಿ ಸೊನ್ನೆ ಆಗಿರ್ಬಾರ್ದು, ಬಿ ಸೊನ್ನೆ ಆಗಿರ್ಬಾರ್ದು. ಹಾಗಾಗಿ ಎ ಮತ್ತು ಬಿ ಸಹ ಅವಿಭಾಜ್ಯಗಳು. ಇವೆರಡು ಪೂರ್ಣಾಂಕಗಳು. ಎಂಥ ಪೂರ್ಣಾಂಕ ಅಂದ್ರೆ ಅವು ಎರಡು ಕಾಮನ್ ಇರಂಗಿಲ್ಲ. ಆ, ಎರಡುಗಳ ಈ ಎರಡು ಸಂಖ್ಯೆಗಳ ಮಸ ಒಂದಾಗಿರುತ್ತೆ. ಅದಕ್ಕೆ ಸಹ ಅವಿಭಾಜ್ಯ ಅಂತ ಕರಿತೀವಿ. ಈಗ ನೋಡಿ, ಎಷ್ಟು ಸಿಂಪಲ್ ಮಾಡ್ಬೋದು ಅಂದ್ರೆ ಇಲ್ಲಿ ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಕಳಿಸ್ಬೇಕು. ಈಗ ರೂಟ್ ತ್ರೀ ಇಲ್ಲೇ ಇಟ್ಕೋತೇನೆ ನಾನು. ಎ ಬೈ ಬಿ ಐತಿ. ಈ ಪ್ಲಸ್ ಟು ಈ ಕಡೆ ಕಳಿಸಿ ಮೈನಸ್ ಟು ಆಯ್ತು. ಸ್ಟೆಪ್ ಬರೆಯೋಣ. ಇಲ್ಲಿ ಲಸ ತೆಗೆದ್ರೆ ಏನಾಯ್ತು? ಬಿ ಒಂದೇ ಬಿ ಬರ್ತೈತೆ. ಲಸ ಬಿ ಒಂದೇ ಒಂದ ಬಿಲೆ B, one into A A, two into B two B. A ಮತ್ತು ಬಿ ಪೂರ್ಣಾಂಕ ಆಗಿರೋದ್ರಿಂದ ಇದು ಕಂಪ್ಲೀಟ್ ಪಿ ಬೈ ಕ್ಯೂ ರೂಪದಲ್ಲಿ ಆಯ್ತು. ಅಂದ್ರೆ ಇದು ಕಂಪ್ಲೀಟ್ ಭಾಗಲಬ್ಧ ಸಂಖ್ಯೆ ಆಕತಿ. ಇದು ಭಾಗಲಬ್ಧ ಸಂಖ್ಯೆ ಆದ್ರ ಈ ಗಣಿತದ ಹೇಳಿಕೆ ಪ್ರಕಾರ ಇದು ಇದಕ್ಕೆ ಈಕ್ವಲ್ ಐತಂದ್ರೆ ಏನರ್ಥ? ಇದು ಕೂಡ ಏನಾಕತಿ? ಭಾಗಲಬ್ಧ ಸಂಖ್ಯೆ ಆಕತಿ. ಬಟ್ ನಮಗೆ ಗೊತ್ತಿರುವ ಹಾಗೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತೈತಿ. ಆ, ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತೈತಿ. ಈ ವಿರೋಧಾಭಾಸ ಯಾಕೆ ಉಂಟಾಯ್ತಂದ್ರೆ ನಾವು ಇದನ್ನ ಅಭಾಗಲಬ್ಧ ಇರೋದನ್ನ ಭಾಗಲಬ್ಧ ಅಂತ ತೀರ್ಮಾನ ಮಾಡಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗೈತಿ. ಹಾಗಾಗಿ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇಂಥ ಒಂದು ಮೂರ್ನಾಲ್ಕು ಸೆಂಟೆನ್ಸ್ ಅದ, ಒಂದು ಬರೆದ್ಬಿಟ್ಟು ಮುಗೀತದೆ. ಎ ಮತ್ತು ಬಿಗಳ ಪೂರ್ಣಾಂಕಗಳಾಗಿರೋದ್ರಿಂದ ಇದೇನಾಗ್ತೈತಿ? ಭಾಗಲಬ್ಧವಾಗಿದೆ. ಅಂತೆಯೇ ಇದಕ್ಕೆ ಇದು ಸಮ ಐತಂದ್ರೆ ರೂಟ್ ತ್ರೀ ಕೂಡ ಭಾಗಲಬ್ಧವಾಗಿದೆ. ಆದರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಈ ಸ್ಟೇಟ್ಮೆಂಟ್ ಪ್ರಕಾರ ರೂಟ್ ತ್ರೀ ಭಾಗಲಬ್ಧ ಆಯ್ತು, ಬಟ್ ನಮಗೆ ಗೊತ್ತಿರೋ ಹಾಗೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಐತಿ. ಈ ಸತ್ಯ ಸಂಗತಿಗೆ ಇದು ವಿರುದ್ಧ ಆಯ್ತು. ಈ ಟೂ ಪ್ಲಸ್ ರೂಟ್ ತ್ರೀ ಅನ್ನ ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ನಾವು ಊಹೆ ಮಾಡಿರೋದ್ರಿಂದ, ಅದು ತಪ್ಪಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಬಹಳ ಸಿಂಪಲ್ ಐತಿ. ಕೊಟ್ಟಿರೋ ಪದವನ್ನು ಫಸ್ಟ್ ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡಿ ಎ ಬೈ ಬಿ ಅಥವಾ ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೊಂಡು ಇದನ್ನ ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಬರ್ಕೊಂಡು ಇದು ಭಾಗಲಬ್ಧ ಸಂಖ್ಯೆ ಆಕೈತಿ. ಇದಕ್ಕೆ ಸಮ ಇದು ಐತಂದ್ರೆ ಇದು ಕೂಡ ಅಭಾ-, ಆ, ಇದಕ್ಕಿದು ಸಮ ಐತಂದ್ರೆ ಇದು ಕೂಡ ಭಾಗಲಬ್ಧ ಆಕೈತಿ. ಬಟ್ ನಮಗೆ ಗೊತ್ತಿರೋ ಹಾಗೆ ರೂಟ್ ತ್ರೀ ಒಂದು ಅಥವಾ ರೂಟ್ ಫೈವ್ ಏನ್ ಕೊಟ್ಟಿರ್ತಾರೆ ನೋಡ್ರಿ, ಅದು ಅಭಾಗಲಬ್ಧ ಆಕೈತಿ. ಇದು ಕೂಡ ಭಾಗಲಬ್ಧ ಆಕೈತಿ. ಬಟ್ ನಮಗೆ ಗೊತ್ತಿರೋ ಹಾಗೆ ಇದು ಅಭಾಗಲಬ್ಧ ಇರ್ತೈತಿ. ಆ, ಇದು ಸತ್ಯ ಸಂಗತಿ ವಿರುದ್ಧವಾಗಿದೆ. ಒಂದ್ ಎರಡು ಮೂರು ಸೆಂಟೆನ್ಸ್ ಈ ತರ ಬರೆಯೋದು ಪ್ರಾಕ್ಟೀಸ್ ಮಾಡ್ರಿ, ಸುಲಭವಾಗಿ ಎರಡಕ್ಕೆ ಎರಡು ಅಂಕ ತಗೋಬಹುದು. ಎಸ್, ಹದಿನೆಂಟನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಐತಿ. Two hundred is equal to two raised m into five raised n ಆದರೆ ಎಂ ಮತ್ತು ಎನ್ಗಳ ಬೆಲೆ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆಗಳನ್ನ ಗಮನಿಸ್ಬೋದು ನೀವು. ಯಾವ ಅಧ್ಯಾಯದ ಪ್ರಶ್ನೆ ಕೊಟ್ಟಿರ್ತಾರ ಅದರದೇ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ. ಅಂದ್ರೆ ಈಗ ವಾಸ್ತವ ಸಂಖ್ಯೆಗಳದ್ದು ಒಂದು ಪ್ರಶ್ನೆ ಐತಂದ್ರೆ ಅದರ ಅಥವಾ ಪ್ರಶ್ನೆನ ಅದರ ಅದ ಅಧ್ಯಾಯದಾಗ ಕೇಳ್ತಾರೆ. ಆಗ್ಲೇ ಏನಾಗಿತ್ತು, ನಿರ್ದೇಶಾಂಕ ರೇಖಾಗಣಿತ ಒಂದು ಪ್ರಶ್ನೆ ಕೊಟ್ಟಿದ್ರು, ಅಥವಾ ಪ್ರಶ್ನೆನ ಅದೇ ಅಧ್ಯಾಯದಾಗ ಇರ್ತಾರೆ. ಈ ಕಾನ್ಸೆಪ್ಟ್ ಗೊತ್ತಿರಲಿ. ಅಥವಾ ಪ್ರಶ್ನೆಗಳು ಯಾವ ಅಧ್ಯಾಯದಾಗ ಇರ್ತೈತಿ ಅದ ಅಧ್ಯಾಯದಾಗ ಇನ್ನೊಂದು ಕೇಳ್ತಾರೆ. ಅದಕ್ಕೆ ಒಂದು ಘಟಕದಲ್ಲಿ ನಾಲ್ಕು ಕಾನ್ಸೆಪ್ಟ್ ಅದ ಅಂದ್ರೆ ಮೂರು ಕಾನ್ಸೆಪ್ಟ್ ಪರ್ಫೆಕ್ಟ್ ಮಾಡಿದ್ರೆ ಒಂದು ಗ್ಯಾರಂಟಿ ಈಸಿಯಾಗಿ ನೀವು ಬಿಡಿಸ್ಬೋದು. ನೋಡಿ, ಫಸ್ಟ್ ಈ ಎರಡ್ನೂರನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ಕೋಬೇಕು. ಇದು ವಾಸ್ತವ ಸಂಖ್ಯೆಗಳ ಘಟಕದ ಮೇಲಿನ ಸಮಸ್ಯೆ. ಎರಡ್ನೂರನ್ನ ನಾವು ಫಸ್ಟ್ ಏನ್ ಮಾಡೋಣ, ಆ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ಕೊಳ್ಳೋಣ. ಹೆಂಗ್ ಬರ್ಕೊಳ್ಳೋದು? ಎರಡ ಒಂದೂರ್ಲೆ, ಎರಡ ಐವತ್ಲೆ, ಎರಡ ಇಪ್ಪತ್ತೈದ್ಲೆ, ಇಪ್ಪತ್ತೈದು ಅಂತ ಈಗ ಐದಲ್ಲೇ ಭಾಗಿಸ್ಬೇಕು. ಐದು ಐದ್ಲೆ, ಐದ ಒಂದ್ಲೆ. ಅಂದ್ರೆ ಎರಡ್ನೂರನ್ನ ನಾವು ಹೆಂಗ್ ಬರಿಬೋದು? Two into two into two ಅಂದ್ರೆ ಟೂ ಕ್ಯೂಬ್ ಆಗ್ತೈತಿ. ಫೈವ್ ಇಂಟು ಫೈವ್ ಅಂದ್ರೆ ಫೈವ್ ಸ್ಕ್ವೇರ್ ಆಗ್ತೈತಿ. ಈಗ ಇದನ್ನ, ಆ, ದತ್ತ ಸಮಸ್ಯೆಯೊಂದಿಗೆ ಹೋಲಿಸ್ಬೇಕು. ಇದನ್ನ ಇದರೊಂದಿಗೆ ಹೋಲಿಸೋಣ, ದತ್ತ ಸಮಸ್ಯೆಯೊಂದಿಗೆ ಹೋಲಿಸ್ಬೇಕು. ಅಥವಾ ಎರಡ್ನೂರು ಇದ್ದಲ್ಲಿ ಫಸ್ಟ್ ನಾನು ಇದನ್ನ ಎರಡ್ನೂರು is equal to two raise to m into five raise to n ಅಂತ ತಗೋತೀನಿ. ಎರಡ್ನೂರು ಇದ್ದಲ್ಲೇ ಇದನ್ನ ತುಂಬಿಡೋಣ. ಎರಡ್ನೂರನ್ನ ಹೆಂಗ್ ಬರಿಬೋದು ನಾವು? ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ two cube into five square ಅಂತ ಬರಿಬೋದು. ಎರಡ್ನೂರನ್ನ is equal to two raise to m into five raise to n. ನೋಡಿ, ಇದಕ್ಕಿದೆ ಸಮ ಆಯ್ತಂದ್ರೆ ಏನರ್ಥ? ಎರಡರ ಘಾತಾಂಕ ಎರಡರ ಘಾತಾಂಕ ಐದರ ಘಾತಾಂಕ ಐದರ ಘಾತಾಂಕ. ಹಾಗಾಗಿ ನಾವು ಎಂ ಬೆಲೆ ಎರಡರ ಘಾತಾಂಕ ಎಷ್ಟೈತಿ? ಮೂರು ಐತಿ. ಎನ್ ಬೆಲೆ ಐದರ ಘಾತಾಂಕ ಎರಡು ಐತಿ. ಹಾಗಾಗಿ ಎಮ್ ಎಮ್ ಅಂದ್ರೆ ಮೂರು, ಎನ್ ಅಂದ್ರೆ ಎರಡು. ನಿಮಗೆ ಡೌಟ್ ಇದ್ರೆ ಬೇಕಾದ್ರೆ ನೀವು ಇಲ್ಲಿ ಎಮ್ ಇದ್ದಲ್ಲೇ ಮೂರು ತುಂಬ್ರಿ, ಎಮ್ ಇದ್ದಲ್ಲೇ ಮೂರು ತುಂಬನು, ಎನ್ ಇದ್ದಲ್ಲಿ ಎರಡು ತುಂಬಿದ್ರೆ ಇವೆರಡು ಸುಲಭೀಕರಿಸಿದ್ರೆ ಆಟೋಮೆಟಿಕಲಿ ಎರಡು ಬರ್ತದೆ. ಎಮ್ ಬೆಲೆ ಎಷ್ಟು? ಮೂರು, ಎನ್ ಬೆಲೆ ಎರಡು. ಒಟ್ಟಾರೆಯಾಗಿ ನಾಲ್ಕು ಸಮಸ್ಯೆಗಳನ್ನ ಬಿಡಿಸಿದ್ವಿ. ಆ, ಮುಂದಿನ ತರಗತಿಯಲ್ಲಿ ಆ, ಎರಡು ಅಂಕದ ಮತ್ತಷ್ಟು ಸಮಸ್ಯೆ ಬಿಡಿಸೋಣ. ಮತ್ತೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಇದಿಷ್ಟನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.